ಶ್ರೀ ರಾಮಕೃಷ್ಣ ಸೇವಾಶ್ರಮದಲ್ಲಿ ಅದ್ದೂರಿ ಮಹಾಶಿವರಾತ್ರಿ. ಮಹಿಳಾ ಭಕ್ತರಿಂದ ಪ್ರಪ್ರಥಮ ರುದ್ರ ಚಮಕ ಪಠಣ. ಮಹಾಶಿವರಾತ್ರಿ ಪ್ರಯುಕ್ತ ಶ್ರೀ ರಾಮಕೃಷ್ಣ ಸೇವಾಶ್ರಮದಲ್ಲಿ ಶ್ರದ್ಧಾ ಭಕ್ತಿಯಿಂದ ಮಹಾಶಿವರಾತ್ರಿ ಕಾರ್ಯಕ್ರಮ ನೆರವೇರಿತು. ಭಕ್ತರಿಂದ ತುಂಬಿದ ಪ್ರಾರ್ಥನಾ ಮಂದಿರದಲ್ಲಿ ಶಿವಪೂಜೆ, ಬಿಲ್ವಾರ್ಚನೆ ಮತ್ತು ಸ್ಫಟಿಕಲಿಂಗಾಭಿಷೇಕ ವಿಜೃಂಭಣೆಯಿಂದ ನಡೆದಿದೆ. ಪ್ರಥಮ ಬಾರಿಗೆ ಮಹಿಳಾ ಭಕ್ತರು ವೇದಪಾಠ ಕಲಿಕೆ ಪೂರ್ಣಗೊಳಿಸಿ ಶ್ರೀ ರುದ್ರಪಠಣ ಮತ್ತು ಚಮಕಪಠಣ ನೆರವೇರಿಸಿದ್ದು ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿತ್ತು. ಕಳೆದ ವರ್ಷ ಮಹಿಳೆಯರಿಗಾಗಿ ವೇದಪಾಠ ತರಗತಿಗಳನ್ನು ಆರಂಭಿಸಿದ ಪೂಜ್ಯ ಸ್ವಾಮಿ ಜಪಾನಂದಜಿ ಮಹಾರಾಜರ ಮಾರ್ಗದರ್ಶನದಲ್ಲಿ ಈ ಪಾವನ ಪಠಣ ಸಾರ್ಥಕವಾಗಿ ಮೂಡಿಬಂದಿತ್ತು. ಶಿವನಾಮ ಸಂಕೀರ್ತನದಲ್ಲಿ ಸ್ವಾಮಿ ಜಪಾನಂದಜಿಯವರ ನಾದ ಮಾಧುರ್ಯ ಭಕ್ತರನ್ನು ಭಾವಸಾಗರದಲ್ಲಿ ಮಿಂಚಿಸಿತ್ತು. ಆಶ್ರಮದ ದೀಪ ಧೂಪ ಅಲಂಕಾರಗಳ ಮಧ್ಯೆ ನಡೆದ ಸಾಮೂಹಿಕ ಕೀರ್ತನೆ ಭಕ್ತರ ಮನಗಳನ್ನು ಮೈಮರೆಯುವಂತೆ ಮಾಡಿತು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ತಬಲಾ ವಿದ್ವಾನ್ ದತ್ತಕುಮಾರ ಹಾಗೂ ಸ್ಥಳೀಯ ಕಲಾವಿದರಾದ ಸುದೀಪ್, ಭರತ್, ರೋಹಿತ್ ಮುಂತಾದವರು ಭಾಗವಹಿಸಿ ಭಕ್ತಿಯಿಂದ ಭರಿತ ವಾತಾವರಣ ನಿರ್ಮಿಸಿದರು. ಒಟ್ಟಿನಲ್ಲಿ ಈ ವರ್ಷದ ಮಹಾಶಿವರಾತ್ರಿ ಆಶ್ರಮದಲ್ಲಿ ಭಕ್ತಿ, ಶ್ರದ್ಧೆ ಮತ್ತು ಸಮರ್ಪಣೆಯಿಂದ ಚಿರಸ್ಮರಣೀಯವಾಗಿ ನೆರವೇರಿತು. ಕ್ಷಣ ಕ್ಷಣದ ಸುದ್ದಿಗಾಗಿ Universe three six nine ವಾಹಿನಿಯನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.